ನಮಸ್ಕಾರ ಗೆಳೆಯರಿ, ಈ ವಿಡಿಯೋದಲ್ಲಿ ನಾವು ವಿಶ್ವದ ಅತಿ ಉದ್ದದ ಸೇತುವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪುಟ್ಟ ಕಾಲುವೆಗೆ ಅಡ್ಡಲಾಗಿ ನಿರ್ಮಿಸಿದಂತಹ ಸೇತುವೆಗಳಿಂದ ಹಿಡಿದು ಸಮುದ್ರಗಳ ಮೇಲೆ ನಿರ್ಮಿಸಿದ ವಿವಿಧ ರೀತಿಯ ಹಲವು ಸೇತುವೆಗಳು ವಿಶ್ವದಾದ್ಯಂತ ಇವೆ. ಅವುಗಳಲ್ಲಿ ಅತಿ ಉದ್ದದ ಸೇತುವೆಗಳ ಕುರಿತು ಮಾಹಿತಿ ಇಲ್ಲಿದೆ. ಡನ್ಯಾಂಗ್ ಕೊಂಶುನ್ ಗ್ರ್ಯಾಂಡ್ ಬ್ರಿಡ್ಜ್ ವಿಶ್ವದ ಅತಿ ಉದ್ದದ ಸೇತುವೆ ಎಂಬ ಹೆಗ್ಗಳಿಕೆಗೆ ಈ ಒಂದು ಡನ್ಯಾಂಗ್ ಕೊಂಶುನ್ ಗ್ರ್ಯಾಂಡ್ ಬ್ರಿಡ್ಜ್ ಪಾತ್ರವಾಗಿದೆ. ಇದರ ಒಟ್ಟು ಉದ್ದ ಒಂದೂರ ಅರವತ್ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ಗಳು. ಇದು ಚೀನಾದ ಬೀಜಿಂಗ್ ಮತ್ತು ಶಾಂಘೈ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ನಾಲ್ಕು ವರ್ಷ ಶ್ರಮಿಸಿ ಇದನ್ನು ನಿರ್ಮಿಸಿದ್ದಾರೆ. ಇದು ನವೆಂಬರ್ ಹದಿನೈದು ಎರಡ್ ಸಾವಿರದ ಹತ್ತರಂದು ಬಳಕೆಗೆ ಮುಕ್ತವಾಯಿತು. ಎರಡನೇದಾಗಿ ಟ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್. ಇದು ವಿಶ್ವದ ಎರಡನೆಯ ಒಂದು ಅತಿ ಉದ್ದದ ಸೇತುವೆ. ಇದನ್ನು ಚೀನಾದ ಲ್ಯಾಂಗ್ಫಾಂಗ್ ಮತ್ತು ಕ್ವಿಂಗ್ಶಿಯಾನ್ ನಡುವೆ ರೈಲು ಸಂಪರ್ಕ ಕಲ್ಪಿಸಲು ನಿರ್ಮಿಸಲಾಗಿದೆ. ಇದರ ಒಟ್ಟು ಉದ್ದ ನೂರ ಹದಿಮೂರು ಕಿಲೋಮೀಟರ್ಗಳು. ಇದು ಗಿನ್ನಿಸ್ ಬುಕ್ ವರ್ಲ್ಡ್ ರೆಕಾರ್ಡ್ನಲ್ಲೂ ಸ್ಥಾನವನ್ನು ಪಡ್ಕೊಂಡಿದೆ. ಮೂರನೇದಾಗಿ ಬ್ಯಾಂಗ್ನಾ ಎಕ್ಸ್ಪ್ರೆಸ್ ವೇ. ಆರು ಪಥಗಳ ಈ ಸೇತುವೆಯ ಒಟ್ಟು ಉದ್ದ ಐವತ್ತೈದು ಕಿಲೋಮೀಟರ್ಗಳು. ಇದು ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಇದನ್ನು ನಾವು ನೋಡಬಹುದಾಗಿದೆ. ಇದು ವಿಶ್ವದ ಮೂರನೆಯ ಒಂದು ಅತಿ ಉದ್ದದ ಸೇತುವೆಯಾಗಿದೆ. ಇದು ಮೂರನೇದು. ಫೆಬ್ರವರಿ ಏಳು ಎರಡ್ ಸಾವಿರದಂದು ಇದು ಬಳಕೆಗೆ ಮುಕ್ತವಾಯಿತು. ರಸ್ತೆ ಮೇಲೆ ನಿರ್ಮಿಸಿದ ಅತಿ ಉದ್ದದ ಸೇತುವೆ ಎಂದು ಗಿನ್ನಿಸ್ ದಾಖಲೆಗೂ ಇದು ಸೇರ್ಪಡೆಯಾಗಿದೆ. ಲೇಕ್ ಪುಂಜಾ ಟ್ರೈನ್ ಕಾಚ್ವೆ ಇದು ಅಮೆರಿಕದ ಲೂಸಿಯಾನ ರಾಜ್ಯದಲ್ಲಿ ಇದೆ. ಮೆಟ್ರಿ ಮತ್ತು ಮಾಂಡವಿನ್ಗಳ ನಡುವೆ ಇದು ಸಂಪರ್ಕವನ್ನು ಕಲ್ಪಿಸುತ್ತದೆ. ಮೆಟ್ರಿ ಮತ್ತು ಮಾಂಡವಿನ್ ಅನ್ನುವಂಥ ಪ್ರದೇಶಗಳ ನಡುವೆ ಇದು ಸಂಪರ್ಕವನ್ನು ಕಲ್ಪಿಸುತ್ತದೆ. ಇದರ ಒಟ್ಟು ಉದ್ದ ಮೂವತ್ತೆಂಟು ಪಾಯಿಂಟ್ ಐದು ಕಿಲೋಮೀಟರ್ಗಳು. ಇದನ್ನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪುಂಜಾ ಟ್ರೈನ್ ಸರೋವರಕ್ಕೆ ಅಡ್ಡಲಾಗಿ ನಿರ್ಮಿಸಲಾಯಿತು. ಇದು ಸಮಾನಾಂತರದ ಎರಡು ಬೇರೆ ಬೇರೆ ಪಥಗಳನ್ನು ಒಳಗೊಂಡಿರುವುದು ವಿಶೇಷವಾಗಿದೆ. ಇಂದಿಗೂ ಇದು ಅಮೆರಿಕದ ಅತಿ ಉದ್ದದ ಸೇತುವೆಯಾಗಿದೆ. ಇನ್ನು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಇದನ್ನು ಹೊಂದಿಸಿ ಬರೆಯೋದನ್ನು ನೋಡೋಣ. ಮೊದಲನೇದಾಗಿ Danyang Kunshan Grand Bridge, Tianjin Grand Bridge, Bangna Expressway, Lake Pontchartrain Causeway. ಇಲ್ಲಿ ಆಪ್ಷನ್ ಎ ಚೀನಾದ ಬೀಜಿಂಗ್ ಮತ್ತು ಶಾಂಘೈ ಇದೆ, ಬಿ ಚೀನಾದ ಲ್ಯಾಂಗ್ಫಾಂಗ್ ಮತ್ತು ಕ್ವಿಂಗ್ಶಿಯನ್, ಥಾಯ್ಲೆಂಡ್ನ ಬ್ಯಾಂಕಾಕ್, ಅಮೆರಿಕದ ಲೂಸಿಯಾನ. ಅಂದ್ರೆ ಈ ಒಂದು ಬ್ರಿಡ್ಜ್ಗಳು ಯಾವ ದೇಶದಲ್ಲಿ ಕಂಡುಬರ್ತಾವೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ. ಅಂದ್ರೆ ಒಂದನೇದಕ್ಕೆ ಡನ್ಯಾಂಗ್ ಕೊಂಶುನ್ ಗ್ರ್ಯಾಂಡ್ ಬ್ರಿಡ್ಜ್ ಚೀನಾದ ಬೀಜಿಂಗ್ ಮತ್ತು ಶಾಂಘೈ ನಡುವೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತದೆ. ಇನ್ನು ತ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್ ಇದು ಚೀನಾದ ಲ್ಯಾಂಗ್ಫಾಂಗ್ ಮತ್ತು ಕ್ವಿಂಗ್ಶಿಯಾನ್ನಲ್ಲಿ ಸಂಪರ್ಕವನ್ನು ಕಲ್ಪಿಸುತ್ತದೆ. ಮತ್ತು ಬ್ಯಾಂಗ್ನ ಎಕ್ಸ್ಪ್ರೆಸ್ ವೇ ಇದು ಥಾಯ್ಲೆಂಡ್ನ ಬ್ಯಾಂಕಾಕ್ಗೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಮತ್ತು ಲೇಕ್ ಪುಂಜಾ ಟ್ರೈನ್ ಕಾಜ್ವೆ ಇದು ಅಮೆರಿಕದ ಲೂಸಿಯಾನ ಒಂದು ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಇನ್ನು ಎರಡನೇದಾಗಿ Danyang Kunshan Grand Bridge, Tianjin Grand Bridge, ಬ್ಯಾಂಗ್ನ express way ಮತ್ತು ಲೇಕ್ ಪುಂಜಾ ಟ್ರೈನ್ ಕಾಜ್ವೆ, ಈ ಒಂದು ಬ್ರಿಡ್ಜ್ಗಳಲ್ಲಿ ಯಾವುದು ದೊಡ್ಡದು ಅನ್ನೋದನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು. ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ, ಅಂತಂದ್ರೆ ಒಂದನೇದಕ್ಕೆ ಬಿ ಅಂದ್ರೆ ಡನ್ಯಾಂಗ್ ಕೊಂಶುನ್ ಗ್ರ್ಯಾಂಡ್ ಬ್ರಿಡ್ಜ್ ಇದಕ್ಕೆ ಇದು ಇದು ಸರಿಯಾದ ಉತ್ತರ, ವಿಶ್ವದ ಅತಿ ಉದ್ದದ ಸೇತುವೆ. ಇನ್ನು ತ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್ ಇದು ಇದಕ್ಕೆ ಸರಿಯಾದ ಉತ್ತರ, ವಿಶ್ವದ ಎರಡನೇ ಅತಿ ಉದ್ದದ ಸೇತುವೆ ಈ ತ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್. ಬ್ಯಾಂಗ್ನ ಎಕ್ಸ್ಪ್ರೆಸ್ ವೇ ಇದು ವಿಶ್ವದ ಮೂರನೆಯ ಒಂದು ಅತಿ ಉದ್ದದ ಸೇತುವೆ ಆಗಿದೆ, ಆಪ್ಷನ್ ಡಿ ಮೂರನೇದಕ್ಕೆ. ಇನ್ನು ಲೇಕ್ ಪುಂಜಾ ಟ್ರೈನ್ ಕಾಜ್ವೆ ಇದು ಅಮೆರಿಕದ ಅತಿ ಒಂದು ಉದ್ದದ ಸೇತುವೆ ಆಗಿದೆ. ಮೂರನೇ ಪ್ರಶ್ನೆ, ಲೇಕ್ ಪುಂಜಾ ಟ್ರೈನ್ ಕಾಜ್ವೆ ಸೇತುವೆಯು ಯಾವ ದೇಶದಲ್ಲಿ ಕಂಡು ಬರ್ತದೆ? ಇದು ಆಪ್ಷನ್ ಬಿ ಅಂದ್ರೆ ಅಮೆರಿಕಾದಲ್ಲಿ ಕಂಡು ಬರ್ತದೆ. ಬ್ಯಾಂಗ್ನ ಎಕ್ಸ್ಪ್ರೆಸ್ ವೇ ವಿಶ್ವದ ಮೂರನೇ ಅತಿ ಉದ್ದದ ಸೇತುವೆಯಾಗಿದ್ದು ಇದು ಯಾವಾಗ ಬಳಕೆಗೆ ಮುಕ್ತವಾಯಿತು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ, ಅಂದ್ರೆ ಫೆಬ್ರವರಿ ಏಳು ಎರಡ್ ಸಾವಿರದಂದು ಈ ಒಂದು ಸೇತುವೆ ಬಳಕೆಗೆ ಮುಕ್ತವಾಯಿತು. ಈ ಒಂದು ಸೇತುವೆ ಏನಪ್ಪಾ ಅಂದ್ರೆ ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಕಂಡು ಬರ್ತದೆ. ಇದು ವಿಶ್ವದ ಮೂರನೇ ಒಂದು ಅತಿ ಉದ್ದದ ಸೇತುವೆ ಆಗಿದೆ. ಇದು ಫೆಬ್ರವರಿ ಏಳು ಎರಡ್ ಸಾವಿರದಂದು ಬಳಕೆಗೆ ಮುಕ್ತವಾಯಿತು. ರಸ್ತೆ ಮೇಲೆ ನಿರ್ಮಿಸಿದಂತಹ ಅತಿ ಉದ್ದದ ಸೇತುವೆ ಎಂದು ಇದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಐದನೇ ಪ್ರಶ್ನೆ, ಟ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್ ಇದು ಎಷ್ಟು ಉದ್ದವನ್ನು ಹೊಂದಿದೆ? ಇಲ್ಲಿ ಆಪ್ಷನ್ ಎ ಅಂದ್ರೆ ನೂರ ಹದಿಮೂರು ಕಿಲೋಮೀಟರ್ ಉದ್ದದ ಈ ಒಂದು ಟ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್ ನಮಗೆ ಕಂಡು ಬರ್ತದೆ. ಇದು ಚೀನಾದ ಲ್ಯಾಂಗ್ಫಾಂಗ್ ಮತ್ತು ಕ್ವಿಂಗ್ಶಿಯನ್ ನಡುವೆ ರೈಲು ಸಂಪರ್ಕ ಕಲ್ಪಿಸಲು ಈ ಒಂದು ಸೇತುವೆಯನ್ನ ನಿರ್ಮಿಸಲಾಗಿದೆ. ಇದರ ಒಟ್ಟು ಉದ್ದ ನೂರ ಹದಿಮೂರು ಕಿಲೋಮೀಟರ್ಗಳು. ಇದು ಕೂಡ ಗಿನ್ನಿಸ್ ಬುಕ್ ವರ್ಲ್ಡ್ ರೆಕಾರ್ಡ್ಸ್ ನಲ್ಲೂ ಸ್ಥಾನವನ್ನು ಪಡ್ಕೊಂಡಿದೆ. ಆರನೇ ಪ್ರಶ್ನೆ, ವಿಶ್ವದ ಎರಡನೆಯ ಅತಿ ಉದ್ದದ ಸೇತುವೆ ಯಾವುದು? ಇಲ್ಲಿ ಸರಿಯಾದ ಉತ್ತರ ಟ್ಯಾಂಜಿನ್ ಗ್ರ್ಯಾಂಡ್ ಬ್ರಿಡ್ಜ್. ಇದು ವಿಶ್ವದ ಎರಡನೆಯ ಅತಿ ಉದ್ದದ ಸೇತುವೆಯಾಗಿದ್ದು ಚೀನಾದ ಲ್ಯಾಂಗ್ಫಾಂಗ್ ಮತ್ತು ಕಿಂಗ್ಶಿಯಾನ್ ನಡುವೆ ಸಂಪರ್ಕವನ್ನ ಕಲ್ಪಿಸ್ತದೆ. ಲ್ಯಾಂಗ್ಫಾಂಗ್ ಮತ್ತು ಕ್ವಿಂಗ್ಶಿಯಾನ್. ಇದರ ಒಟ್ಟು ಉದ್ದ ನೂರ ಹದಿಮೂರು ಕಿಲೋಮೀಟರ್ ಆಗಿದ್ದು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲೂ ಸ್ಥಾನವನ್ನು ಪಡೆದುಕೊಂಡಿದೆ. ಏಳನೇ ಪ್ರಶ್ನೆ, ಡನ್ಯಾಂಗ್ ಕುನ್ಶುನ್ ಗ್ರ್ಯಾಂಡ್ ಬ್ರಿಡ್ಜ್ ಇದು ಯಾವ ದೇಶದಲ್ಲಿ ಕಂಡುಬರ್ತದೆ? ಸರಿಯಾದ ಉತ್ತರ ಚೈನಾದಲ್ಲಿ. ವಿಶ್ವದ ಅತಿ ಉದ್ದ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ಈ ಡನ್ಯಾಂಗ್ ಕುನ್ಶುನ್ ಗ್ರ್ಯಾಂಡ್ ಬ್ರಿಡ್ಜ್ ಚೀನಾದಲ್ಲಿ ಕಂಡುಬರ್ತದೆ. ಇದರ ಒಟ್ಟು ಉದ್ದ ನೂರ ಅರವತ್ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ಗಳು. ಇದು ಚೀನಾದ ಬೀಜಿಂಗ್ ಮತ್ತು ಶಾಂಘೈ ನಡುವೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತದೆ. ಇಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ನಾಲ್ಕು ವರ್ಷ ಶ್ರಮಿಸಿ ಇದನ್ನು ನಿರ್ಮಿಸಿದ್ದಾರೆ. ಇದು ನವೆಂಬರ್ ಹದಿನೈದು ಎರಡ್ ಸಾವಿರದ ಹತ್ತರಂದು ಬಳಕೆಗೆ ಮುಕ್ತವಾಯಿತು.
ಇನ್ನು ವಿಶ್ವದ ಅತಿ ಉದ್ದದ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದಂತಹ ಬ್ರಿಡ್ಜ್ ಅದಂದ್ರೆ ಡನ್ಯಾಂಗ್ ಕೋನ್ಷನ್ ಗ್ರ್ಯಾಂಡ್ ಬ್ರಿಡ್ಜ್. ಇದು ಕೂಡ ಏನಂದ್ರೆ ಚೀನಾದಲ್ಲಿ ಕಂಡುಬರ್ತದೆ. ಇದರ ಒಟ್ಟು ಉದ್ದ ನೂರ ಅರವತ್ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ಗಳು. ಹಾಗಾದ್ರೆ ಗೆಳೆಯರೆ, ಇಲ್ಲಿ ನಾವು ವಿಶ್ವದ ಅತಿ ಉದ್ದದ ಸೇತುವೆಗಳ ಬಗ್ಗೆ ತಿಳ್ಕೊಂಡ್ವಿ. ಇದೇ ರೀತಿಯಾಗಿ ಇನ್ನೂ ಉತ್ತಮವಾದಂತಹ ವಿಡಿಯೋಗಳನ್ನು ನೋಡಲಿಕ್ಕೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕೆ ನೀವು ಮ್ಯಾಡ್ಗೈ ಸ್ಟೂಡೆಂಟ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಧನ್ಯವಾದಗಳು.